ಶ್ರೀರಾಮಚಂದ್ರ ಸೀತಾದೇವಿ ಲಕ್ಷ್ಮಣ ಮತ್ತು ಆಂಜನೇಯ ಇವರ ಮೂರ್ತಿಗಳುಳ್ಳ ಶ್ರೀರಾಮಚಂದ್ರನ ವೃತ್ತಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕಿಯಾದಂಥ ಶ್ರೀಮತಿ ಮಂಜುಳಾ ಅರವಿಂದ ಲಿಂಬಾವಳಿಯವರೇ सचिव ईश्वर खंड्री और इन सचिव बैठी सुरेश स्वामीजी और सतोष गुरूजी और राजकय காரியதர் கோவிந்தராஜு அவரே மாஜி சச்சிரான எச் எம் ரேவ்ண அவரே மாஜிசபா சதியராக மாஜி சச்சிவர

ಟ್ರಸ್ಟ್ನ ಎಲ್ಲ ಮಾನ್ಯ ಸದಸ್ಯರುಗಳೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆಹ್ವಾನಿಂತ ಗಣ್ಯರೇ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಶ್ರೀರಾಮಚಂದ್ರ ಮತ್ತು ಆಂಜನೇಯ ಭಕ್ತಾರ ಭಕ್ ಭಕ್ತರುಗಳೇ ತಾಯಂದಿರೇ ಹಾಗೂ ಮಾಧ್ಯಮದ ಗೆಳೆಯರು ಇವತ್ತು ಮಾಲೇವಪುರ ವಿಧಾನಸಭಾ ಕ್ಷೇತ್ರದ ಕಿರಣಹಳ್ಳಿ ಗ್ರಾಮದಲ್ಲಿ ನಾವೆಲ್ಲರೂ ಸೇರಿ ನೂತನವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಶ್ರೀರಾಮಚಂದ್ರನ ದೇವಸ್ಥಾನವನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ ಅದರ ಜೊತೆಗೆ ಶ್ರೀರಾಮಚಂದ್ರನ ಪರಮ ಭಕ್ತ ಏಕಶಿಲೆಯಲ್ಲಿ ಮಾಡಿರ್ತಕ್ಕಂಥ ಮೂವತ್ತ್ ಅಡಿ ಎತ್ತರದ ಆಂಜನೇಯನ ಮೂರ್ತಿಯನ್ನು ಕೂಡ ಇವತ್ತು ಲೋಕಾರ್ಪಣೆ ಮಾಡಿದೆ ಈ ಕಾರ್ಯಕ್ರಮದಲ್ಲಿ ನಾನು ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ ನಾನು ನಾಸ್ತಿಕನಲ್ಲ நானும் கூட ஆஸ்திகே ஸ்ரீரமச்சந்திர இடீ தச பூஜ்ஸ்து நூற நலவத் கோட்டினா எல்லாம் பூஜ்ஸ்தே இன்று பூஜ் ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಶ್ರೀರಾಮಚಂದ್ರನ ಆಂಜನೇಯನ ದೇವಸ್ಥಾನಗಳು ನಮ್ಮೂರಿನಲ್ಲಿ ನಾನು ಒಂದು ಶ್ರೀರಾಮಚಂದ್ರನ ದೇವಸ್ಥಾನವನ್ನು ಕಟ್ಟಿಸಬೇಕು ಇದು ನಾವು ಕೂಡ ಶ್ರೀರಾಮಚಂದ್ರನ ಆಂಜನೇಯನ ಪರಮ ಭಕ್ತರು ನಾವು ಯಾವತ್ತೂ ಕೂಡ ದೇವರ ಅಸ್ತಿತ್ವವನ್ನು ನಾನು ವಿರೋಧ ಮಾಡಿದ್ದೆ ನಾವು ಎಲ್ಲರೂ ಹೇಳ್ತೇವೆ ದೇವನೊಬ್ಬ ನಾಮ ಹಲವು ದೇವನೊಬ್ಬ ನಾಮ ಹಲವು ಕೆಲವರು ಈಶ್ವರನ ಪೂಜೆ ಮಾಡ್ತಾರೆ ಕೆಲವರು ಆಂಜನೇಯನ ಪೂಜೆ ಮಾಡ್ತಾರೆ ಕೆಲವರು ಶ್ರೀರಾಮಚಂದ್ರನ ಪೂಜೆ ಮಾಡ್ತಾರೆ ಕೆಲವರು ಬ್ರಹ್ಮನನ್ನ ಪೂಜೆ ಮಾಡ್ತಾರೆ ಕೆಲವರು ಶ್ರೀಕೃಷ್ಣನನ್ನ ಪೂಜೆ ಮಾಡ್ತಾರೆ ಕೆಲವರು ಚಾಮುಂಡೇಶ್ವರಿ ಪೂಜೆ ಮಾಡ್ತಾರೆ ಕೆಲವರು ತಿರುಪ್ತಿ ತಿಮ್ಮಾಪುರ ಪೂಜೆ ಮಾಡ್ತಾರೆ ಕೆಲವರು ನಂಜುಡೇಶ್ವರನ ಪೂಜೆ ಮಾಡ್ತಾರೆ ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿ ದೇವರನ್ನ ಕರ್ಕಂಡು ನಾವು ಪೂಜಿಸ್ತಕ್ಕಂಥದ್ದು ಅನಾದಿ ಕಾಲದಿಂದ ಬಂದಿರತಕ್ಕಂಥದ್ದು ಏನು ಹೊಸದಾಗಿ ಬಂದಿರೋದಲ್ಲ ಇದು ಅಥವಾ ಹೊಸ್ದಾಗಿ ಶ್ರೀರಾಮ ಟೆಂಪಲ್ ಕಟ್ಟತಾ ಇರೋದಲ್ಲ ಅನೇಕ ಕಟ್ಟಿದೀವಿ ಕಟ್ಕಂಡು ಹೋಗಿದ್ರೆ ಇವತ್ತು ಕಟ್ತೀವಿ ನಾಳೆನೂ ಕಟ್ತೀವಿ ನಾಳಿದ್ದು ಕಟ್ತೀವಿ తీర జగత్వరకు కట్టిట్లే ఇతీ నవెల్ బతుకివర్గూ పురుష వరకు కూడా కట్టిట్ల ఇత అది శ్రీరమచంద్ర ఎల్ దేవుగ పురాణలు నాము బాళ ముఖ్యవా రమాయణ మహాభారత పురాణా இடீ மனு ஆதர்சவ புராணும் அந்த அதில் ரமாயணும் கூட ஆதர்ஷவீரச்சிரஷ மரியாத புருஷ அந்த கரீத்த பருஷ மரியாத புருஷ ரூத்த ಮಹತ್ವಾಕಾಂಕ್ಷೆಯನ್ನು ಎಲ್ಲರೂ ಕೂಡ ವ್ಯಕ್ತ ಮಾಡ್ತಾರೆ ಮಹಾತ್ಮ ಗಾಂಧೀಜಿಯವರು ಕೂಡ ಇದನ್ನೇ ವ್ಯಕ್ತ ಮಾಡಿದ್ದಾರೆ ರಾಮರಾಜ್ಯ ಆಗಬೇಕು ರಾಮರಾಜ್ಯ ಆಗಬೇಕು ರಾಮರಾಜ್ಯ ಅಂತಂದ್ರೆ ಕುವೆಂಪು ಅವರು ಹೇಳಿದ್ರಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ಇಡೀ ಸಮಾಜ ಇಡೀ ದೈವ ಎಲ್ಲ ಜನ ಎಲ್ಲ ಮನುಷ್ಯರಿಗೂ ಸೇರಿದ್ದು ಬೇರೆ ಬೇರೆ ಧರ್ಮಗಳಿಂದ ನಾವು ಮಾಡಬಹುದು ಅದು ಎಲ್ಲ ಧರ್ಮಗಳ ಸಾರನೂ ಕೂಡ ಮನುಷ್ಯನ ಒಳಿತನ್ನ ಬಳಸ್ತಕ್ಕಂಥದ್ದು ಬಯಸ್ತಕ್ಕಂಥದ್ದು ಎಲ್ಲ ಧರ್ಮಗಳು ಕೂಡ ಅದಕ್ಕೆ ಏನು ಹೇಳ್ತೀವಿ ನಾವು ಸಂವಿಧಾನದಲ್ಲಿ ಏನು ಹೇಳ್ಕೊಂಡಿದ್ದೀವಿ ಅಂದರೆ ಸಹಿಷ್ಣುತೆ ಸರ್ವಧರ್ಮ ಸಹಬಾಳ್ವೆ ಸಹಿಷ್ಣುತೆ ಸಹಬಾಳ್ವೆ ಅಂತ ಬರ್ಕೊಂಡಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ ಇದೆಯಲ್ಲ ಆ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಬರ್ಕೊಂಡಿದ್ದೀವಿ ಸಹಿಷ್ಣುತೆ ಮತ್ತು ಸಹಬಾಳ್ವೆ ಎಲ್ಲರೂ ಮನುಷ್ಯರಾಗಿ ಬಾಳಬೇಕು ಅಷ್ಟೇ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಬದುಕಬೇಕು ಯಾರು ಯಾರನ್ನು ಕೂಡ ದ್ವೇಷ ಮಾಡಬಾರ್ದು ಇದೇ ಎಲ್ಲ ಧರ್ಮದಲ್ಲೂ ಹೇಳೋದು ಇದೇ ರಾಮಾಯಣದಲ್ಲೂ ಹೇಳಿರೋದು ಇದೇ ಮಹಾಭಾರತದಲ್ಲೂ ಹೇಳಿರೋದು ಇದು ವಾಲ್ಮೀಕಿ ರಾಮಾಯಣ ಬರೆದು ಇಡೀ ದೇಶಕ್ಕೆ ಪರಿಸ್ರಯಿಸಿದವರು ಯಾರು ಗೊತ್ತಾ ವಾಲ್ಮೀಕಿ ಇಡೀ ದೇಶಕ್ಕೆ ಜಗತ್ತಿಗೆ ರಾಮಾಯಣವನ್ನು ಪರಿಚಯ ಪರಿಚಯಿಸಿದವರು ವಾಲ್ಮೀಕಿ ಮಹರ್ಷಿ ಅಂತಕ್ಕಂಥದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಈ ವಾಲ್ಮೀಕಿ ಮಹರ್ಷಿ ಪರಿಶಿಷ್ಟ ಪಂಗಡಕ್ಕೆ ಕ್ಷೇರದವರು ವಾಲ್ಮೀಕಿ ಜಾತಿ ಕ್ಷೇರದವರು ಅಲ್ಲ ಅದರಿಂದ ನಾವು ದೇವರನ್ನ ಎಲ್ಲ ಜನರು ಕೂಡ ಪೂಜಿಸ್ತೀವಿ ಯಾವ ದೇವರು ಕೂಡ ಅತಿಯ ಪೂಜಿಸಿ ಅಂತ ಹೇಳಲ್ಲ ಅದಕ್ಕೆ ಬಸವಾದಿ ಶರಣರು ಏನ್ ಹೇಳ್ತಾರೆ ಅಂತಂದ್ರೆ ದೇವರು ವಿಗ್ರಹ ರೂಪದಲ್ಲಿ ದೇವಸ್ಥಾನಗಳಲ್ಲೂ ಕೂಡ ಇರ್ತಾರೆ ಆದರೆ ನಮ್ಮ ಆತ್ಮದಲ್ಲೂ ಕೂಡ ಇರ್ತದೆ ದೇವರು ಶರೀರದಲ್ಲೂ ಕೂಡ ಇರ್ತದೆ அதுக்குரீரவே தேகுல அந்த கரீத்தீர நாலே கம்ப நிரவே ஒன்ன கழசவய கூடலேவ நாலே கம்பவே தேகுல சிவவே வன்ன கழசவய்ய கூடலேவ அந்தமேலே நான் ನಾಟಕೀಯವಾಗಿ ಪೂಜೆ ಮಾಡಿದ್ರೆ ನಾಟಕೀಯವಾಗಿ ದೇವರನ್ನ ಭಜನೆ ಪೂಜಿಸಿದ್ರೆ ಅದು ದೇವರಿಗೆ ತೃಪ್ತಿ ಆಗಲ್ಲ ನಾವು ಮನುಷ್ಯನಾಗಿ ಬದುಕ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಬದುಕಿನಲ್ಲಿ ಆಗ ಮಾತ್ರ ದೇವರು ನಮ್ಮನ್ನು ಒಪ್ಕೊಳ್ಳಿಕ್ಕೆ ತಯಾರಾಯ್ತಾರೆ ಇಲ್ಲೇ ಇದ್ದಾನಲ್ಲ ದೇವರು ಇಲ್ಲೇ ಇದ್ದಾರೆ ಮತ್ತೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ನೋಡ್ತಾ ಆ ಅಧರ್ಮದ ಕೆಲಸಗಳನ್ನ ಮಾಡಿಬಿಟ್ಟು ದೇವ್ರಿಗೆ ಹೋಗಿ ಪೂಜೆ ಮಾಡಿಬಿಟ್ರೆ ಶ್ರೀರಾಮ ಚಂದ್ರ ಕ್ಷಮಿಸ್ಬಿಡ್ತೇನೆ ಮಾಡಬಾರ್ದೆಲ್ಲ ಮಾಡ್ಬಿಟ್ಟು ದೇವರೇ ನಾನು ಕಾಪಾಡಪ್ಪ ತಪ್ಪು ಮಾಡ್ಬಿಟ್ಟಿದೀನಿ ಅಂದ್ಬಿಟ್ಟು ಕ್ಷಮಿಸ್ಬಿಡ್ತೇನಾ ಅಮಾನವೀಯವಾದಂಥ ಕೆಲಸಗಳನ್ನೆಲ್ಲ ಮಾಡಿ ದೇವರೇ ನನ್ನ ಕ್ಷಮಿಸ್ಬಿಡ್ರಿ ಅಂತ ದೇವ್ರು ಕ್ಷಮಿಸ್ತಾನ ನಾವು ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಅದರಂತೆ ನಡೆದಾಗ ಮಾತ್ರ ದೇವರು ನಮ್ಮನ್ನು ಒಪ್ಕೊತಾನೆ ದೇವರು ನಮಗೆ ಒಳ್ಳೆಯದನ್ನ ಮಾಡ್ತಾನೆ ಇದನ್ನು ತಿಳ್ಕೋಬೇಕು ಯಾಕೆ ಎಳ್ಳಹಳ್ಳಿಗಳೆಲ್ಲ ದೇವರು ಮಾಡ್ಕೊಂಡಿದ್ರು ನಾರಾಯಣ್ ಗುರು ಹೇಳಿದ್ರು ಒಂದ್ಸಾರಿ ಏನಂತ ಹೇಳಿದ್ರು ಅಂತಂದ್ರೆ ಯಾವ ದೇವಸ್ಥಾನಕ್ಕೆ ನಿಮಗೆ ಸೇರಿಸಲು ಅಲ್ಲಿ ಓಲೆ ಬಿಡ್ರಿ ಅಂತ ಯಾವ ದೇವಸ್ಥಾನಕ್ಕೆ ನಿಮಗ್ ಸೇರಿಸಲು ಅಲ್ಲಿ ಓಲೆ ಬೆಳೆಯಿದೆ ನೀವೇ ದೇವ್ರು ದೇವಸ್ಥಾನ ಕಟ್ಕೊಳ್ಳಿ ನೀವೇ ಮೂರ್ತಿ ಪೂಜ ಪ್ರತಿಸ್ಥಾಪನೆ ಮಾಡ್ಕೊಳ್ಳಿ ನೀವೇ ಪೂಜೆ ಮಾಡಿ ನೀವೇ ತಂಬಿಗಳಾಗಿ ಇತ್ತಾನೆ ನಾರಾಯಣ ಗುರು ಹೇಳಿದ್ದವು ಹಾ ಮತ್ತೆ ಅದನ್ನು ಹೇಳ್ತೀವಿ ಬೇರೆದ್ದು ನೀವು ಹೇಳ್ತೀವಿ ಅಂದ್ರೆ ಹೆಂಗಾಗ್ತದೆ ಅದಕ್ಕೂ ಚಪ್ಪಳ ತಗ್ತದೆ ಹಿಕ್ಕೂ ಚಪ್ಪಳ ತಕ್ಕ ಚಪ್ಪಳ ತಗ್ತದೆ ಹಂಗಾಗಬಾರ್ದು ಶ್ರೀರಾಮ್ ಚಂದ್ರ ಇಡೀ ಬದುಕಿಗೆ ಸಂಬಂಧಪಟ್ಟಂಥವ್ರು ಎಲ್ಲ ಸಕಲ ಜೀವಿಗಳೂ ಕೂಡ ನೆಮ್ಮದಿಯಿಂದ ಬಾಳ್ಬೇಕು ಅಂತಕ್ಕಂಥದನ್ನ ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ ಬಾಳ್ಬೇಕು ಅಂತ ವ್ಯವಸ್ಥೆಯನ್ನ ಸಮಾನತೆಯಿಂದ ಬದುಕಬೇಕು ಅಂತಕ್ಕಂಥದನ್ನ ಮಾಡಬೇಕಾಗ್ತದೆ ಯಾವ ದೇವರು ಕೂಡ ಮನುಷ್ಯ ಮನುಷ್ಯರಲ್ಲಿ ಅಸಮಾನತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲ್ಲ ಅಸಮಾನತೆ ಹೋಗಬೇಕು ಅನ್ನೋದೇ ಎಲ್ಲ ಧರ್ಮಗಳು ಕೂಡ ಹೇಳೋದು ಎಲ್ಲ ದೇವರುಗಳು ಕೂಡ ಹೇಳೋದು ಅಸ್ಮಾನತೆ ಹೋಗ್ಬಿಟ್ಟು ಅಸಮಾನತೆ ಇರಬಾರದು ಗಂಡಸು ಹೆಂಗ್ಸ್ರಲ್ಲಿ ಅಸಮಾನತೆ ಇರಬಾರದು ಮನುಷ್ಯ ಮನುಷ್ಯರಲ್ಲಿ ಅಸಮಾನತೆ ಇರಬಾರದು ಈ ಅಸಮಾನತೆ ತೊಡೆದಾಗ್ದಾಗ ಮಾತ್ರ ದೇವರು ನಮಗೆ ಒಳ್ಳೇದು ಮಾಡ್ತಾರೆ ಅಸಮಾನತೆಯನ್ನು ಪೋಷಣೆ ಮಾಡ್ತಾ ದ್ವೇಷವನ್ನು ಪೋಷಣೆ ಮಾಡ್ತಾ ದೇವರನ್ನು ಪೂಜಿಸಿದ್ರೆ ಯಾವ ದೇವರು ಕೂಡ ನಮ್ಮನ್ನು ನಂಬಲ್ಲ ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ನಾನು ಇವತ್ತು ರಾಜಣ್ಣ ಮತ್ತು ಆ ಟ್ರಸ್ಟ್ ಎಲ್ಲರೂ ಕೂಡ ಎಚ್ ಎಂ ಅವರು ಕೂಡ ಬೈತಿ ಸುರೇಶ್ ಅವರು ಕೂಡ ನನಗೆ ಇದಕ್ಕೆ ಬರಲೇಬೇಕು ಅಂತ ಹೇಳಿದರು ನನಗೆ ಕೆಲಸ ಇತ್ತು ಬಜೆಟ್ ಪ್ರಿಪೇರ್ ಮಾಡೋದು ಕೆಲಸ ಇತ್ತು ಆದರೂ ಶ್ರೀರಾಮಚಂದ್ರನ ಜೋ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಲಕ್ಷ್ಮಣನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಸೀತೆ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಆಂಜನೇಯನ ಶಿಲೆ ಆ ಇದನ್ನು ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ ಹೋಗ್ಲೇಬೇಕು ಅಂತೇಳಿ ಎಲ್ಲ ಕೆಲಸಗಳನ್ನು ಕೂಡ ಮುಂದೂಡಿ ಇವತ್ತು ನಾನು ಬಂದಿದ್ದೀನಿ ಯಾಕೆಂದರೆ ಭಾಳ ಜನ ಅರವಿಂದ ಸಿದ್ದರಾಮಯ್ಯ ನಾಸ್ತಿಕ ಅಂತ ಹೇಳ್ತೇನೆ ನಾಸ್ತಿಕ ಅಲ್ಲ ಅದಕ್ಕೆ ರಾಮ ನನ್ನ ಹೆಸರಿನಲ್ಲೇ ಇರೋದು ಸಿದ್ದರಾಮ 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 ಸಿದ್ದರಾಮಯ್ಯ ಅಪ್ಪನ ಹೆಸರು ಸಿದ್ದರಾಮೇಗೌಡ ನಮ್ಮಣ್ಣ ಹೆಸರು ಮಾದೇಗೌಡ ನನ್ನ ತಮ್ಮದಿನ ಹೆಸರು ಸಿದ್ದೇಗೌಡ ಒಬ್ಬ ಒಬ್ಬ ರಾಮೇಗೌಡ ನಾನು ಮಾತ್ರ ಮೇಷ್ಟ್ರು ಏ ಗೌಡ ಅಂತ ನಿಂಗೆ ಅಂತ ಹೇಳಿ ಸಿದ್ದರಾಮಯ್ಯ ಅಂತ ಬರ್ಬಿಟ್ಟ ಅದರಿಂದ ನಾನು ಶ್ರೀರಾಮ ನಮ್ಮ ಊರಿನಲ್ಲಿ ಹಿಂದೆ ಈ ಬರ್ತದ ಡಿಸೆಂಬರ್ ತಿಂಗಳಲ್ಲಿ ಏನಂತ ಕರೀತಾರೆ ಧನುರ್ಮಾಸ ಈ ಧನುರ್ಮಾಸ ಬಂದಾಗ ಭಜನೆ ಮಾಡೋರು ಸಂಕ್ರಾಂತಿ ಭಜನೆ ಮಾಡೋರು ಪ್ರತಿದಿನ ನಾನು ಆಗ ಸಣ್ಣ ಹುಡುಗ ಆಗಿದ್ದಾಗ ಒಯ್ತಿದ್ದೆ ಭಜನದಲ್ಲಿ ಭಜನೆ ಪದಗಳನ್ನು ಹೇಳ್ಕೊಂಡು ಇಡೀ ಊರಿಗೆ ಅದು ಆರು ಗಂಟೆಗೆ ಎದ್ದು ಹೋಗ್ಬೇಕು ನಮ್ಮೂರಲ್ಲೂ ಕೂಡ ಮಾಡ್ತಿದ್ರು ಅದನ್ನ ನಾವು ಹೆಂಗೆ ವಿರೋಧ ಇದ್ದೀವಿ ಚಂದ್ರನಿಗೆ ವಿರೋಧ ಇದ್ದೀವಿ ಶ್ರೀರಾಮ್ ಚಂದ್ರನಿಗೆ ಯಾರೂ ವಿರೋಧ ಇಲ್ಲ ಆದರೆ ಧರ್ಮ ಇದೆಯಲ್ಲ ಅದು ಎಲ್ರಿಗೂ ಮನುಷ್ಯತ್ವ ಇರ್ತಕ್ಕಂಥ ಧರ್ಮ ಆಗ್ಬೇಕು ಮಾನವ ಧರ್ಮ ಆಗ್ಬೇಕು ಧರ್ಮ ಯಾವುದೇ ಧರ್ಮ ಆಗಿರಲಿ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ ಅನೇಕ ಜಾತಿಗಳಿದ್ದಾವೆ ಅನೇಕ ಭಾಷೆಗಳಿದ್ದಾವೆ ಅನೇಕ ಸಂಸ್ಕೃತಿಗಳಿದ್ದಾವೆ ಅದಕ್ಕೆ ಕುವೆಂಪು ಅವರು ಹೇಳಿದ್ರು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ನಮ್ಮ ಸಮಾಜ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಯಾವುದೇ ಧರ್ಮ ಇರಲಿ ಯಾವುದೇ ಜಾತಿ ಇರಲಿ ಯಾವುದೇ ಭಾಷೆ ಇರಲಿ ಸರ್ವ ಜನಾಂಗದ ಶಾಂತಿ ಅದಕ್ಕೆ ತಾನೇ ಹೇಳೋದು ದೇವರು ಬಾಯಿಸೋದು ಅದೇ ಅಲ್ಲ ಶ್ರೀರಾಮಚಂದ್ರ ಬಯಸೋದು ಅದೇ ಇಲ್ಲ ಶ್ರೀರಾಮ್ಚಂದ್ರ ಯಶ್ ಎಲ್ಲಿವರೆಗೆ ಸಮಾಜಮುಖಿಯಾಗಿದ್ದರು ಅಂತಂತಂದರೆ ಒಬ್ಬ ಮಡಿವಾಳರು ಏ ನಾನೇನು ಶ್ರೀರಾಮ್ ಶ್ರೀರಾಮ್ನಲ್ಲ ನಿನ್ನ ಮನೆಯೊಳಗೆ ಸೇರಿಸ್ಕೊಳ್ಳೋಕ್ಕೆ ಅಂತ ಹೇಳ್ಬಿಡ್ತಾರೆ ಅದು ಗೊತ್ತಾದ ತಕ್ಷಣ ಇಡೀ ಊರಿನಲ್ಲಿ ಚರ್ಚೆ ಆಗುತ್ತೆ ಗೊತ್ತಾದ ಸೀತೆ ಗರ್ಭಿಣಿ ಗರ್ಭಿಣಿಯಾಗಿದ್ದರೂ ಕೂಡ ಕಾಣಕ್ಕಳಿತು ಯಾವಕುಶಃ ಹುಟ್ಟಿದ್ದಲ್ಲಿ ಈಗ ಹೇಳಿದ್ರು ಯಾರು ನಮ್ಮ ಈಶ್ವರ್ ಖಂಡ್ರೆಯವರು ಹೇಳಿದ್ರು ಮಾತೃವಾಕ್ಯ ಪರಿಪಾಲನೆ ಮಾಡಲಿಕ್ಕೋಸ್ಕರ ಅಲ್ಲ ಪಿತೃವಾಕ್ಯ ಪರಿಪಾಲನೆ ಮಾಡ್ಲಿಕ್ಕೋಸ್ಕರ ಈಗ ಆ ಥರ ಇದರ ಅದಕ್ಕೆ ಆದರ್ಶ ಅಂತ ಕರೆಯಲ್ಲ ಶ್ರೀರಾಮ್ ಚಂದ್ರನ್ ಯಾಕೆ ಆದರ್ಶ ಪುರುಷ ಅಂತ ಕರೀತೀವಿ ಅಂತಂದ್ರೆ ಪಿತೃವಾಕ್ಯ ಪರಿಪಾಲನೆಗೋಸ್ಕರ ಕಾಡಿಗೆ ಹೊರಟೋದ್ರು ಅವರು ಭರತನಿಗೆ ಪಟ್ಟ ಕಟ್ಟಿ ಇವರು ಹೊಟ್ಟೋದ್ರು ಕಾಡಿಗೆ ಅವ್ರ ಜೊತೆಯಲ್ಲಿ ಲಕ್ಷ್ಮಣರು ಹೊಟ್ಟೋದ ಸೀತೆಯನ್ನು ಹೊರಟೋದ್ರು ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಈಗ ಶ್ರೀರಾಮನ್ನ ಲಕ್ಷ್ಮಣನನ್ನು ಸೀತೆಯನ್ನ ఆంజనేయ ఇలా బేర్పడక బేర్పడకే బేర నోడ సాధ్య ఎలా ఒట్ అదకే నా శ్రీరం చంద్ర దేవస్థాన సీతే లక్ష్మణ ఆంజనేయ ఇష్టూ మూర్తి దేవస్థాన అల్వా ಶ್ರೀರಾಮಚಂದ್ರದೇ ಬೇರೆ ಮಾಡ್ತೀವ ಒಂದೇ ಮಾಡೋದು ಆಂಜನೇಯದ ಬೇರೆ ಬೇರೆ ಮಾಡ್ತೀವಿ ಆಂಜನೇಯ ದೇವಸ್ಥಾನಗಳು ಬೇರೆ ಮಾಡ್ತೀವಿ ಆದರೆ ನಾವೆಲ್ಲರೂ ಕೂಡ ಅನೇಕ ದೇವರುಗಳು ಇದಾವಲ್ಲ ಹಳ್ಳಿಗಳಲ್ಲಿ ಇದ್ದಾವಲ್ಲ ಇವತ್ತು ಈ ಧರ್ಮ ಉಳಿಬೇಕಾದ್ರೆ మనుష్యేవరీ భక్తి ఇంకా ఉడిలికి సాధ్య మనుష్య భక్తి ఇంకా ఉడిలికి ఇవత్తు భారతదేశ ఎస్ జన దాళి మాకె నా భారత కొట్టేవిర ಆ ಏನು ಮುಘುಲ್ಗಳು ದಾಳಿ ಮಾಡಿದ್ರು ಬ್ರಿಟಿಷ್ನವ್ರು ದಾಳಿ ಮಾಡಿದ್ರು ಡಂಚರು ದಾಳಿ ಮಾಡ್ರು ಫ್ರೆಂಚರು ದಾಳಿ ಮಾಡಿದ್ರು ಏನು ಯಾ ಎಷ್ಟು ಜನ ಮಾಡಿದ್ರು ದಾಳಿ ಮಾಡಿದ್ರು ಈ ದೇಶದ ಮೇಲೆ ಆದರೂ ಒಂದು ದೇಶವಾಗಿ ಉಳ್ಕೊಂಡಿದ್ದೀವಿ ನಾವು ಒಂದು ದೇಶವಾಗಿ ಉಳ್ಕೊಂಡಿದ್ದೀವಿ ಕಾರಣ ಯಾಕಂತಂದರೆ ನಮ್ಮ ಸಂಸ್ಕೃತಿ ನಮ್ಮ ದೇವರುಗಳು ನಮ್ಮ ಧರ್ಮ ನಮ್ಮೆಲ್ಲರೂ ಕೂಡ ಕಟ್ಟಾಕೋಸ್ಕರ ಉಳಿದಿದ್ದೀವಿ ಹಾಗಾಗಿ ಶ್ರೀರಾಮಚಂದ್ರ ಇವತ್ತು ನೀವೆಲ್ಲರೂ ಕೂಡ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದೀರಿ ಭಕ್ತಿಯಿಂದ ಭಾಗವಹಿಸಿದ್ದೀರಿ ನಾನು ಕೂಡ ಭಕ್ತಿಯಿಂದ ಈ ಶ್ರೀರಾಮಚಂದ್ರನ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಆಂಜನೇಯನ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಈಗ ಜೈ ಶ್ರೀರಾವ್ ನಾವು ಹೇಳೋದು ಅದು ಯಾರೋ ಒಬ್ರದ್ದು ಸೋಗನಲ್ಲ ಇಡೀ ಸಮಾಜದ ಸೋಗದ ಜೈ ಶ್ರೀರಾಮ್ ನಾವು ಹೇಳ್ತೇವೆ ಜೈ ಅದು ಅದೇನು ತಿಳಿದ್ರು ನಮಗೆ ನಮ್ಮ ಸ್ವತ್ತು ಹೊತ್ತಿ ಕಂಡವ್ರೆ ಕೆಲವರು ಅಲ್ಲಿವೇ ಅಲ್ಲ ಶ್ರೀರಾಮನಿಗೆ ಜೈ ಅನ್ನೋದು ಅಷ್ಟೇ ಎಲ್ಲರೂ ಹೇಳಬೇಕು ಜೈ ಶ್ರೀರಾಮ್